ನೀರು ದೋಸೆನ ಸಾಮಾನ್ಯವಾಗಿ ನಾವೆಲ್ಲರೂ ತಿಂದಿರ್ತೀವಿ, ಬಟ್ ಈ ರೀತಿಯಾದಂಥ ನೀವು ನೀರು ದೋಸೆನ ಟ್ರೈ ಮಾಡೋದ್ರಿಂದ ತುಂಬ ಸುಲಭವಾಗಿ ಬೇಗವಾಗಿ ನೀವು ಮಾಡ್ಕೊಳ್ಬೋದು. ಅದರಲ್ಲೂ ನಾನು ಎರಡು ಮೆಥಡ್ನಲ್ಲಿ ನಾನು ನಿಮಗೆ ನೀರು ದೋಸೆನ ಮಾಡಿಕೊಡೋದನ್ನ ಹೇಳ್ಕೊಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಯಾಕಂತೇಳಿದ್ರೆ ಇನ್ನೂ ಕೆಲವೊಂದು ಐಟಮ್ಗಳನ್ನ ಮಾಡಿದಾಗ ನಿಮಗೆ ತುಂಬ ಸುಲಭವಾಗಿ ಸಿಗುತ್ತೆ. ನಾನೀಗ ಅಕ್ಕಿನ ನೆನೆ ಹಾಕಿದ್ದೀನಿ. ಇದು ಮಿನಿಮಮ್ ನಮಗೆ ಒಂದು ಗಂಟೆ ಆದರೂ ಅಕ್ಕಿ ನೆನೆ ಇರಬೇಕು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೀವು ಅಕ್ಕಿ ಎಷ್ಟು ಬೇಕೋ ಅಷ್ಟನ್ನು ನೆನೆ ಹಾಕ್ಕೊಳ್ಬೋದು. ಈ ಥರ ತುಂಬ ಪೇಸ್ಟಾಗಿ ರುಬ್ಕೊಳ್ಬೇಕು, ತುಂಬ ಸಾಫ್ಟಾಗಿ ರುಬ್ಕೊಳ್ಬೇಕು. ನಿಮಗೆ ಎಷ್ಟು ಜನರಿಗೆ ಬೇಕು ಆ ಕ್ವಾಂಟಿಟಿಯಲ್ಲಿ ತೊಗೊಳ್ಬೇಕು. ನಾನಿಲ್ಲಿ ನಾಲ್ಕು ಜನರ ಕ್ವಾಂಟಿಟಿ ಮುಖಾಂತರ ತೊಗೊಂಡಿದ್ದೀನಿ. ಒಂದು ಗಂಟೆ ನೆನೆ ಹಾಕಿದ ಅಕ್ಕಿನ ಉಪ್ಪನ್ನು ಬೆಳೆಸಿ ಅದಕ್ಕೆ ಬೇಕಾದಷ್ಟು ತುಂಬ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಆಮೇಲೆ ಪ್ಯಾನಿಗೆ ಆಯಿಲ್ನ ಹೋಗ್ತಿದ್ದೀನಿ. ಅಂದರೆ ಇದು ನಾನ್ ಸ್ಟಿಕ್ ಪ್ಯಾನು. ನಾ ನೀವೆಲ್ಲ ಹೇಳ್ಬೋದು ಏನು ಹೊಸ ಪ್ಯಾನ್ ತಂದುಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನಾನು ಯೂಸ್ ಮಾಡ್ತಾ ಇರುವಂಥ ಪ್ಯಾನಿಗೆ ನಾನು ಇಲ್ಲಿ ಆಯಿಲ್ ಆಯಿಲ್ ಹಾಕಿದ್ದೀನಿ. ಅದಕ್ಕೆ ನಾನು ನೀರು ದೋಸೆನ ಹಾಕ್ತಾಯಿದ್ದೀನಿ. ಅಂದರೆ ನೀರು ದೋಸೆನ ಅದರಲ್ಲಿ ಮಾಡ್ತಾಯಿದ್ದೀನಿ ಅಷ್ಟೇ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಏನು ನಾನಿಲ್ಲಿ ಉಪಯೋಗಿಸಿಲ್ಲ ಅಂದರೆ ಖಾಲಿ ಅಕ್ಕಿ ಮತ್ತು ಉಪ್ಪನ್ನು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಮಾತ್ರ ಇಲ್ಲಿ ಹಾಕಿ ನಾನು ಮಾಡ್ತಾ ಇರುವಂಥ ನಾರ್ಮಲ್ ತವದಲ್ಲೇ ನಾನು ಮಾಡಿದ್ದೀನಿ. ಖಾಲಿ ವಿಡಿಯೋ ಮಾಡೋದಕ್ಕೋಸ್ಕರ ನಾನಿಲ್ಲಿ ಹೊಸ ಪ್ಯಾನ್ನ ತಂದುಬಿಟ್ಟು ಇಲ್ಲಿ ಇದು ಮಾಡ್ತಾಯಿಲ್ಲ. ಸೊ ನಾರ್ಮಲಾಗಿ ನಾವು ಯಾವ ಪ್ಯಾನಲ್ಲಿ ಯೂಸ್ ಮಾಡ್ತಿದ್ದೀವಲ್ಲ ಅದೇ ಪ್ಯಾನನ್ನೇ ನಾನಿಲ್ಲಿ ಯೂಸ್ ಮಾಡಿದ್ದೀನಿ. ನೋಡಿ, ಈ ಥರ ತುಂಬ ಸಾಫ್ಟಾಗಿ ಬರುತ್ತೆ. ಏನು ಕಷ್ಟಪಡಬೇಕಾಗಿಲ್ಲ, ನಾವು ದಿಢೀರ್ ಅಂತಲೇ ಇದನ್ನ ನಾವು ರೆಡಿ ಮಾಡ್ಕೊಳ್ಬೋದು. ಇದಕ್ಕೆ ತುಂಬ ಸುಲಭವಾಗಿ ಹೇಳಬೇಕಂತಂದರೆ ತುಂಬ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆದಮೇಲೆ ನಾವು ಈ ಥರ ತವದ ಮೇಲೆ ಹಾಕ್ಬಿಟ್ಟು ಈ ಥರ ಹೀಗೆ ತಿರುಗಿಸಿದ್ರೆ ನೀರು ಥರ, ಅಂದರೆ ನೀರು ದೋಸೆನೇ ನೀರು ಥರನೇ ಅದು ಹೋಗ್ಬಿಡ್ತೀವಿ. ಎಲ್ಲೆಲ್ಲ ಗ್ಯಾಪ್ ಇದೆಯೋ ಅಲ್ಲಿ ಸ್ವಲ್ಪ ಹೀಗೆ ಡಾಟ್ಸ್ನ ಫಿಲಪ್ ಮಾಡಿಕೊಂಡು ಮತ್ತೆ ಮುಚ್ಚಿ ಗ್ಯಾಸ್ ಮೇಲೆ ಇಟ್ಬಿಡಬೇಕು. ಸೊ ಒಂದು ಎರಡು ನಿಮಿಷ, ಒಂದು ಮಿನಿಮಮ್ ಅಂತಂದರೆ ಒಂದು ಎರಡು ನಿಮಿಷ ಬೇಗನೆ ತೆಗೆದುಬಿಡ್ಬೋದು. ಮತ್ತು ಆಯಿಲ್ನ ಹಾಕಿ ಇದೇ ಥರ ಸ್ಪ್ರೆಡ್ ಮಾಡಿ ಎಲ್ಲಿ ಗ್ಯಾಪ್ ಬಿಟ್ಟಿದೆಯಲ್ಲ ಅಲ್ಲಿ ನಾವು ಹೀಗೆ ಜಸ್ಟ್ ಹೀಗೆ ಫಿಲಪ್ ಮಾಡಿ ಮತ್ತೆ ಕ್ಲೋಸ್ ಮಾಡಿ ಬೇಗ ಬೇಗ ಒಂದು ಅರ್ಧ ಗಂಟೆ ಒಳಗಡೆ ನಾವು ಎಷ್ಟು ಬೇಕಾದರೂ ಮಾಡ್ಕೊಳ್ಬೋದು. ನಾನೊಂದು ನಾಲ್ಕು ಜನರಿಗೆ ಅರ್ಧ ಗಂಟೆ ಒಳಗಡೆ ಮಾಡ್ಕೊಳ್ತೀನಿ. ಸೊ ನಾವು ನಾರ್ಮಲಾಗಿ ನಾನ್ ಸ್ಟಿಕ್ಕನ್ನು ಬೇಗ ಮಾಡೋದಕ್ಕೋಸ್ಕರ ಉಪಯೋಗಿಸ್ತೀವಿ. ಇನ್ನು ಈ ಥರ ಕವಲೆ ಸಿಗುತ್ತೆ, ನಿಮ್ಗೆ ಗೊತ್ತಿರ್ಬೋದು. ನಾನ್ ಸ್ಟಿಕ್ ಅಲ್ಲ ಇದು, ಇದಕ್ಕೆ ಆಯಿಲ್ನ ಬಳಸಿನೇ ಮಾಡಬೇಕಾಗತ್ತೆ. ಹೆಚ್ಚಾಗಿ ಎಲ್ಲರೂ ನೀರು ದೋಸೆನ ಇದರಲ್ಲಿ ಇಷ್ಟಪಡ್ತಾರೆ. ಆದರೆ ನಾವು ಬೇಗ ಬೇಗ ಮಾಡೋ ಕಾರಣಕ್ಕೋಸ್ಕರ ನಾವು ನಾನ್ ಸ್ಟಿಕ್ ತವಾನ ಯೂಸ್ ಮಾಡ್ತೀವಿ. ಆದರೆ ಇದರಲ್ಲಿ ತುಂಬ ಟೇಸ್ಟಾಗಿ ಬರೋದು ಇದೇ ಕಾ ತವದಲ್ಲಿ. ನಾವಿವತ್ತು ಇದರಲ್ಲಿ ನಾನು ನಿಮಗೆ ಮಾಡಿ ತೋರಿಸಿದ್ದೇನೆ. ಅದೇ ರೀತಿಯಾಗಿ ನಾನು ಯಾವ ಒಂದು ನೀರು ದೋಸೆನ ಮಾಡ್ತೀವಲ್ಲ ಅದೇ ಕ ತವದಲ್ಲಿ ಮಾಡಿ ನಿಮಗೆ ತೋರಿಸ್ತೀನಿ. ಯಾಕಂತಂದರೆ ಅದೇ ಹಿಟ್ಟನ್ನು ನಾನು ಉಪಯೋಗಿಸ್ತಾ ಇದ್ದೀನಿ. ಎರಡಕ್ಕೂ ಯಾವುದೇ ಥರದಂಥ ಡಿಫ್ರೆನ್ಸ್ನ ಮಾಡಿಲ್ಲ. ಅದೇ ಹಿಟ್ಟನ್ನು ನಾನು ಇದರಲ್ಲಿ ಉಪಯೋಗಿಸ್ತಿದ್ದೀನಿ.
ಎರಡನ್ನೂ ಒಂದೇ ಹಿಟ್ಟನ್ನು ಉಪಯೋಗಿಸಿ ಎರಡು ತವದಲ್ಲಿ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಯಾಕಂತಂದರೆ ನೀವು ಹೇಳ್ಬೋದು ಇದು ನಾನ್ ಸ್ಟಿಕ್ಕಲ್ಲಿ ಮಾತ್ರ ಬರುತ್ತೆ, ಇದರಲ್ಲಿ ಬರೋದಿಲ್ಲ ಅನ್ನುವಂಥದ್ದು. ಆದರೆ ಇದರಲ್ಲಿ ಬೇಕಾದಂಥ ಅವಶ್ಯಕತೆ ಇರುವುದಿಲ್ಲ. ಸೊ ನಾರ್ಮಲ್ಲಾಗಿ ನಾವು ಯಾವುದ್ರಲ್ಲಿ ಬೇಕಾದರೂ ನಮಗೆ ವ್ಯವಸ್ಥೆ ಇದೆಯಲ್ಲ ಅದರಲ್ಲಿ ನಾವು ಮಾಡ್ಕೊಳ್ಬೋದು. ಇಲ್ಲ ನೀರು ದೋಸೆ ಮಾಡೋದಕ್ಕೋಸ್ಕರ ನೀರು ದೋಸೆ ತವನೇ ಬೇಕು ಅನ್ನುವಂಥದ್ದೇನಿಲ್ಲ. ತವ ಇದು ಸರಿಯಾಗಿ ಕಾಯಬೇಕು, ಅಂದರೆ ಸರಿಯಾಗಿ ಎಲ್ಲ ಕಡೆ ಬಿಸಿ ಆಗಬೇಕು. ಡಾಟ್ಸ್ ಹಾಕಿದಾಗ ಅದು ಗೊತ್ತಾಗುತ್ತೆ, ಡಾಟ್ಸ್ ಬಿದ್ದ ತಕ್ಷಣ ಅದು ಡ್ರೈ ಆಗುತ್ತೆ. ಅದು ಆದ ನಂತರ ನಾವು ಇದಕ್ಕೆ ಹೀಗೆ ನಾನ್ ಸ್ಟಿಕ್ ತವದಲ್ಲಿ ಮಾಡಿದ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ನಾವು ಸ್ಪೂನ್ ಮುಖಾಂತರನೇ ಹಾಕಬೇಕು. ಇದರಲ್ಲಿ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಅನಿಸ್ಬೋದು, ಆದರೆ ಅದಕ್ಕಿಂತ ಚೆನ್ನಾಗಿ ಟೇಸ್ಟ್ ಬರೋದು ಮತ್ತು ತುಂಬ ಹೆಲ್ದಿಯಾಗಿರೋದು ಈ ತವದಲ್ಲಿ ಮಾಡಿದಾಗ ಮಾತ್ರ. ಆದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಮತ್ತು ಸ್ವಲ್ಪ ಮಾಡಲಿಕ್ಕೂ ಸಹ ಟಫ್ ಅನಿಸುತ್ತೆ. ಅಂದರೆ ಪಲ್ಟಿ ಮಾಡೋದಿರ್ಬೋದು, ಸ್ಪೂನಿಂದ ನಾವು ಹಿಟ್ಟನ್ನು ಹಾಕೋದಿರ್ಬೋದು, ಆವಾಗ ತುಂಬ ಟಫ್ ಅನಿಸುತ್ತೆ. ಆದರೆ ತಿನ್ನಲಿಕ್ಕೆ ಸಹ ಇದು ತುಂಬ ಟೇಸ್ಟಿಯಾಗಿರೋದು ಈ ತವದಲ್ಲಿ ಮಾಡಿದಾಗ. ಸೊ ನೋಡಿ, ಈ ಥರ ತುಂಬ ಸಾಫ್ಟಾಗಿ ಏನೂ ಇದಿಲ್ಲದೆ ಸುಮ್ಮನೆ ಹಾಗೆ ಬಂದುಬಿಡುತ್ತೆ. ನಿಧಾನವಾಗಿ ತಕ್ಕೊಳ್ಬೋದು. ಆದರೆ ನಾನ್ ಸ್ಟಿಕ್ ಅಲ್ಲಾಗಿದ್ರೆ ಒಂದೇ ಸರಿ ಅದು ಹೀಗೆ ಓಪನ್ ಆಗಿ ಬರುತ್ತೆ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಬಟ್ ಇದರಲ್ಲಿ ಮಾಡಬೇಕಾದ್ರೆ ಸ್ವಲ್ಪ ಪ್ರಾಕ್ಟೀಸ್ ಇರಬೇಕು. ಒಂದು ಎರಡು ಸಾರಿ ಮಾಡ್ತಾನೆ ನಿಮ್ಗೆ ಅಭ್ಯಾಸ ಆಗುತ್ತೆ. ಅದ್ರ ಜೊತೆನೇ ಕಾಯಿ ಚಟ್ನಿನ ಮಾಡ್ಕೊಳ್ಳೋಣ. ನಾನಿಲ್ಲಿ ಸಾಮಾನ್ಯವಾಗಿ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ, ಯಾಕಂತಂದರೆ ನನ್ನ ಹತ್ರ ಸ್ವಲ್ಪ ಒಣ ಕೊಬ್ಬರಿ ಸ್ಟಾಕ್ ಇತ್ತು. ಆದ ಕಾರಣದಿಂದಾಗಿ ನಾನು ಒಣ ಕೊಬ್ಬರಿನ ಮಾಡ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಕಾಯಿ ತುರಿಯಿಂದನೂ ಮಾಡ್ಕೊಳ್ಬೋದು, ಅದರಿಂದನೂ ತುಂಬ ಚೆನ್ನಾಗಿರುತ್ತೆ ಚಟ್ನಿ. ನಾನಿವಾಗ ಒಣ ಕೊಬ್ಬರಿಯಿಂದ ತುಂಬ ಈಸಿಯಾಗಿ ಮಾಡ್ಬೋದು. ಹೆಚ್ಚಾಗಿ ಒಣ ಕೊಬ್ಬರಿಯಿಂದ ಮಾಡಲಿಕ್ಕೆ ತುಂಬ ಈಸಿ ಆಗುತ್ತೆ. ಇದನ್ನು ಜಾಸ್ತಿ ಏನು ಸಾಮಾನೇನು ಯೂಸ್ ಮಾಡಲ್ಲ ಇಲ್ಲಿ. ಇದು ಸಹ ತುಂಬ ಸಿಂಪಲಾಗಿ ನಾನು ಮಾಡಿ ಮಾಡ್ತಿದ್ದೀನಿ. ಒಣ ಕೊಬ್ಬರಿನ ಸಣ್ಣದಾಗಿ ಕೊ ಕಟ್ ಮಾಡ್ಕೊಂಡಿದ್ದೆ. ಒಂದು ನಾಲ್ಕರಿಂದ ಐದು, ನಿಮಗೆ ಯಾವ ಥರ ಟೇ ಬೇಕು ಆ ಥರದಲ್ಲಿ ಒಂದು ಎರಡು ಜಾಸ್ತಿನೂ ಹಾಕ್ಕೊಳ್ಬೋದು ಅಥವಾ ಒಂದೆರಡು ಕಡಿಮೆ ಹಾಕ್ಕೊಳ್ಬೋದು. ಮೂರರಿಂದ ನಾಲ್ಕು ಹಸಿಮೆಣಸು ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಆಮೇಲೆ ರುಚಿಗೆ ತಪ್ಪ ತಕ್ಕಷ್ಟು ಉಪ್ಪು, ಇಷ್ಟನ್ನ ಹಾಕಿಬಿಟ್ಟು ಗ್ರೈ ಮಿಕ್ಸಿಯಲ್ಲಿ ಚೆನ್ನಾಗಿ ತುಂಬ ಪೇಸ್ಟಾಗಿ ಚಟ್ನಿನ ಬರಬೇಕು. ಸೊ ಜಾಸ್ತಿ ಏನು ಬೇಕಾಗಿರೋದಿಲ್ಲ ಚಟ್ನಿ ಮಾಡಲಿಕ್ಕೆ. ಸಾಮಾನ್ಯವಾಗಿ ಈ ಥರ ದೋಸೆ ಜೊತೆ ಚಟ್ನಿ ಸಾಮಾನ್ಯವಾಗಿ ಬೆಳಿಗ್ಗೆ ದೋಸೆ ಮತ್ತು ಚಟ್ನಿ ತುಂಬ ಚೆನ್ನಾಗಿರುತ್ತೆ. ಒಂದು ಕಪ್ ಟೀ ಇದ್ರ ಜೊತೆ ಇದ್ದರೆ ಸೊ ನಮ್ಮ ನಾಷ್ಟದ ಬೆಳಿಗ್ಗೆ ತುಂಬ ಚೆನ್ನಾಗಿರುತ್ತೆ ಅಂತ ನನ್ನ ಅಭಿಪ್ರಾಯ. ನೀವು ಸಹ ಟ್ರೈ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮವರಿಗೂ ಸಹ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಚಾನಲ್ನ ಪ್ರತಿಯೊಂದು ವೀಡಿಯೋನೂ ನಿಮ್ಗೆ ಸಿಗುತ್ತೆ. ನಿಮ್ಗಳ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟು. Thank you.